ಕನ್ನೋಜಿಯ ಬಳಿ ಇದ್ದಿದ್ದು ಕೇವಲ ಹತ್ತು ಹಡಗುಗಳು. ಇವುಗಳಲ್ಲಿ ಹೆಚ್ಚಿನವು ಹೆಸರಿಗೆ ಮಾತ್ರ ಹಡಗುಗಳಾಗಿದ್ದವು. ಮೀನು ಹಿಡಿಯುವ ದೋಣಿಗಳ ಮೇಲೆ ತೋಪುಗಳನ್ನು ಏರಿಸಿ ಯುದ್ಧದ ಹಡಗುಗಳನ್ನಾಗಿ ಮಾಡಲಾಗಿತ್ತು. ಇವತ್ತಿನ ಸಂಚಿಕೆ ಮುಂದುವರಿಸುವ ಮೊದಲು ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮೊದಲನೆಯದಾಗಿ ಪ್ರಸಾದನ ನಮಸ್ಕಾರಗಳು. ಹಾಗೆ ಕವನ ಸಂಚಿಗೆ ತಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಬನ್ನಿ ಹಾಗಾದರೆ ತಡ ಯಾಕೆ ಸ್ನೇಹಿತರೆ, ಶುರು ಮಾಡೋಣ. ಮಧ್ಯ ಮತ್ತು ಉತ್ತರ ಭಾರತದ ರಾಜರು ಸುಲ್ತಾನರಿಗೆ ನೌಕಾದಳದ ಮಹತ್ವ ತಿಳಿದಿರಲಿಲ್ಲ. ಮರಾಠ ದೊರೆ Shivaji ಮಾತ್ರ ಈ ಬಗ್ಗೆ ಆಸಕ್ತಿ ವಹಿಸಿದ್ದ. Chathrapati Shivaji ತನ್ನ ಸಾಮ್ರಾಜ್ಯವನ್ನು ಪಶ್ಚಿಮದಲ್ಲಿ ಕೊಂಕಣ ಪ್ರದೇಶದ ತನಕ ವಿಸ್ತರಿಸಿದ. ಕೊಂಕಣದ ಸಮುದ್ರ ತೀರದ ಕೋಟೆಗಳನ್ನ ಪರಾಕೀಯ ಶಕ್ತಿಗಳಿಂದ ರಕ್ಷಿಸಲು ಬಲಿಷ್ಠ ನೌಕಾ ಸೈನ್ಯ ಕಟ್ಟಲು ನಿರ್ಧರಿಸಿದ್ದ. ಇಥಿಯೋಪಿಯಾದಿಂದ ಬಂದಿದ್ದ ಸಿದ್ದಿ ಎಂಬ ವ್ಯಾಪಾರಿ ನಾವಿಕರು ಮುಂಬೈಗೆ ಸಮೀಪದ ಜಂಜೀರ ಎಂಬ ದ್ವೀಪದಲ್ಲಿ ಕೋಟೆ ಕಟ್ಟಿಕೊಂಡಿದ್ದರು. ಇವರು ಮೊಘಲರ ಸಾಮಂತರಾಗಿ ಆಳ್ವಿಕೆ ಕೂಡ ನಡೆಸ್ತಾ ಇದ್ರು. Shivaji ಯ ಇವರ ವಿರುದ್ಧ ಯುದ್ಧ ಸಾರಿದ ಸಿದ್ದಿಗಳು ಕರಾವಳಿ ಪ್ರದೇಶದಲ್ಲಿ ಬಾಲ ಬಿಚ್ಚದಂತೆ ಮರಾಠ ಪಡೆಗಳು ನೋಡಿಕೊಂಡಿದ್ದವು. ಸಾವಿರದ ಆರುನೂರ ಎಂಬತ್ತರಲ್ಲಿ Shivaji ಯ ಅವಸಾನದ ಬಳಿಕ ಮರಾಠ ನೌಕಾದಳದ ಸಾಮರ್ಥ್ಯ ತಗ್ಗಿತು. ಸಿದ್ದಿಗಳು ಕೊಂಕಣದ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವ ತಯಾರಿ ಕೂಡ ಆರಂಭಿಸಿದರು. ಸಾವಿರದ ಆರುನೂರ ಎಂಬತ್ತೆಂಟರಲ್ಲಿ ಸಿದ್ದಿಗಳ ನೌಕಾಪಡೆ ಮರಾಠರ ವಶದಲ್ಲಿದ್ದ ಸುವರ್ಣದುರ್ಗ ಎಂಬ ಕೋಟೆಗೆ ಮುತ್ತಿಗೆ ಹಾಕಿತು. ಕೋಟೆಯ ದಂಡನಾಯಕ ಹೈರಾಣಾದ. ಯುದ್ಧಕ್ಕೆ ಸಜ್ಜಾಗುವ ಬದಲು ಕೋಟೆಯನ್ನ ಸಿದ್ದಿಗಳ ಕೈಗೆ ಸದ್ದಿಲ್ಲದೆ ಬಿಟ್ಟುಕೊಡಲು ನಿರ್ಧರಿಸಿದ. ಈ ಸುದ್ದಿ ಕೋಟೆಯ ಸುತ್ತ ಮಿಂಚಿನಂತೆ ತಿರುಗಿತು. ದುರ್ಗದಲ್ಲಿ ಕೆಲಸಕ್ಕಿದ್ದ Kannoji Angre ಎಂಬ ತರುಣ ಇದನ್ನು ಕೇಳಿ ಸಿಡಿದಿದ್ದ. ಕನ್ನೋಜಿಯ ತಂದೆ ತುಕೋಜಿ ಸಂಕೋಪಾಲ್ Shivaji ಯ ಸೈನ್ಯದ ಒಬ್ಬ ಸರ್ದಾರನಾಗಿದ್ದ. ಸಾವಿರದ ಆರುನೂರ ಅರವತ್ತರಲ್ಲಿ Shivaji ಯ ಆದಿಲ್ ಶಾನ ಪಡೆಗಳಿಂದ ಸಮುದ್ರ ತೀರದ ಸುವರ್ಣದುರ್ಗವನ್ನು ಗೆದ್ದುಕೊಂಡಾಗ ತುಕೋಜಿಯನ್ನ ಕೋಟೆಯ ಉಪಸಂಚಾಲಕನಾಗಿ ನೇಮಿಸಿದ್ದ. ಸಾವಿರದ ಆರುನೂರ ಎಂಬತ್ತೆಂಟರಲ್ಲಿ ತುಕೋಜಿ ನಿವೃತ್ತನಾದಾಗ ಇಪ್ಪತ್ತರ ತರುಣ ಕನ್ನೋಜಿಗೆ ದುರ್ಗದಲ್ಲಿ ಕೆಲಸ ಸಿಗುತ್ತೆ. Shivaji ಯ ಕೋಟೆಯನ್ನು ಸಿದ್ದಿಗಳ ಕೈ ಸೇರಲು ಬಿಡಲಾರೆ ಎಂದು ಕನ್ನೋಜಿ ಶಪಥ ಮಾಡ್ದಾನೆ. ಅವನು ಮರಾಠ ಸಿಪಾಯಿಗಳ ಜೊತೆಗೆ ಮಾತನಾಡಿದ. ಶರಣಾಗತಿ ಯಾರಿಗೂ ಇಷ್ಟ ಇರಲಿಲ್ಲ. ಕನ್ನೋಜಿ ಅವರ ನೆರವಿನಿಂದ ದುರ್ಗದ ದಂಡನಾಯಕನನ್ನು ಬಂಧಿಸಿ ಕೋಟೆಯ ಅಧಿಕಾರ ಕೂಡ ವಹಿಸಿಕೊಂಡ. ಸಿದ್ದಿಗಳು ಮೂರು ಬಾರಿ ಕೋಟೆಯ ಮೇಲೆ ಆಕ್ರಮಣಕ್ಕೆ ಪ್ರಯತ್ನ ಮಾಡ್ತಾರೆ. ಮೂರು ಬಾರಿಯೂ ಕಷ್ಟು ಸೈನ್ಯ ಅವರನ್ನು ಹಿಮ್ಮೆಟ್ಟಿಸುತ್ತೆ. ಸಾಕಷ್ಟು ಹೊಡೆತ ತಿಂದ ಸಿದ್ದಿಗಳು ಮುತ್ತಿಗೆ ಹಿಂತೆಗೆದು ಜಂಜೀರಕ್ಕೆ ಮರಳುತ್ತಾರೆ. Shivaji ಯ ಮಗ ಸಂಭಾಜಿಯ ಪರವಾಗಿ ಅಧಿಕಾರ ನಡೆಸಿದ್ದ ಪೇಳ್ವೆಗಳು ಕನ್ನೋಜಿಯ ಸಾಹಸವನ್ನು ಮೆಚ್ಚಿ ಅವನನ್ನು ಸುವರ್ಣದುರ್ಗದ ದಂಡನಾಯಕನಾಗಿ ನೇಮಕ ಮಾಡ್ತಾರೆ. ಕನ್ನೋಜಿ ಅಲ್ಲಿ ಬಲವಾದ ನೌಕಾ ಸೈನ್ಯ ಕಟ್ಟಲು ತಯಾರಿ ಕೂಡ ನಡೆಸ್ತಾನೆ. ಸುವರ್ಣದುರ್ಗ ಗೋವಾ ಮತ್ತು ಮುಂಬೈಗಳ ನಡುವೆ ಒಂದು ದ್ವೀಪದಲ್ಲಿತ್ತು. ಗೋವಾ ಪೋರ್ಚುಗೀಸರ ವಶದಲ್ಲಿತ್ತು. ಬ್ರಿಟಿಷರು ಆಗತಾನೆ ಮುಂಬೈಯನ್ನು ಬೆಳೆಸಲು ಆರಂಭ ಮಾಡ್ತಾರೆ. ಕೊಂಕಣ ಪ್ರದೇಶದಲ್ಲಿದ್ದ ಪೋರ್ಚುಗೀಸರು ಬ್ರಿಟಿಷರ ಮತ್ತು ಸಿದ್ದಿಗಳು ತಮ್ಮ ಅಧಿಕಾರ ಸ್ಥಾಪಿಸಲು ಪ್ರಯತ್ನ ನಡೆಸ್ತಾ ಇರ್ತಾರೆ. ಇವರೆದುರು ಸಡ್ಡು ಹೊಡೆದು ನಿಂತಿದ್ದ ಕನ್ನೋಜಿ ಅಂದರೆ ಕನ್ನೋಜಿಯ ಬಳಿ ಇದ್ದಿದ್ದು ಕೇವಲ ಹತ್ತು ಹಡಗುಗಳು. ಇವುಗಳಲ್ಲಿ ಹೆಚ್ಚಿನ ಹೆಸರಿಗೆ ಮಾತ್ರ ಹಡಗುಗಳಾಗಿದ್ದವು. ಮೀನು ಹಿಡಿಯುವ ದೋಣಿಗಳ ಮೇಲೆ ತೋಪುಗಳನ್ನ ಏರಿಸಿ ಯುದ್ಧದ ಹಡಗುಗಳನ್ನಾಗಿ ಮಾಡಲಾಗಿತ್ತು. ಇದಿಷ್ಟೇ ಬಲದೊಡನೆ ಕನ್ನೋಜಿ ಅಂದರೆ ಕೊಂಕಣ ತೀರದಲ್ಲಿ ಮರಾಠ ಅಧಿಕಾರ ಸ್ಥಾಪಿಸಿದ್ದು ಭಾರತೀಯ ಇತಿಹಾಸದ ಒಂದು ರೋಚಕ ಕಥೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.